ವಕೀಲರೇ ನಿಮ್ಗೂ ತಂಗಿ ಇದಾರೆ ನಿಮ್ಗೂ ಅಕ್ಕ ಇದಾರೆ ತಾಯಿ ಇದಾರೆ ಹೆಣ್ಮಕ್ಳ ಇದಾರೆ ನಿಮ್ಮನಲ್ಲಿ ಬೇಡಮ್ಮ ಇಂಥದ್ದಲ್ಲೆಲ್ಲ ಸಂಪಾದನೆ ಮಾಡಬಾರ್ದು ಕಷ್ಟಪಡು ಏನಾರು ಒಂದು ಯಾವ್ದಾರು ಜೆರಾಕ್ಸ್ ಅಂಗಿನಲ್ಲಿ ಕೆಲ್ಸಕ್ ಸೇರ್ಸ್ತೀನಿ ಸೇರ್ಸ್ಬೇಕಾಗಿತ್ತು ಸ್ಕೆಚ್ ಹಾಕಿದ ಜಾಗ ಸೋಮಶೇಖರ್ನ ನೋಡಿದ ಜಾಗ ಸ್ಕೂಟರ್ ತೆಗೆದ್ಕೊಂಡ್ ಜಾಗ ಗೆಟ್ ಲೈನ್ ಸರ್ಕಲ್ ನಲ್ಲಿ ಸೋಮಶೇಖರ್ ಎಲ್ಲಿ ಬರ್ತಾನೆ ಅಂತ ವಾಚ್ ಮಾಡಿದ ಜಾಗ ಆಕ್ಚುಯಲ್ ಕೊಲೆ ಮಾಡಿದ ಜಾಗ ದಿಸ್ ಇಸ್ ನಾಟ್ ಐಸೆಡ್ ನಾವು ನಮ್ಗೊಂದು ಕೋರ್ಟ್ಗೊಂದು ಜಾಗ ಕೊಡ್ತೀನಿ ಅಂತ ಹೇಳಿದ್ರಲ್ಲಿ ಗೊತ್ತಾಯ್ತಲ್ಲ ಜಡ್ಜಿಗಳಿಗೆ ಮನೆ ಕಟ್ಸೋದಕ್ಕೆ ಒಂದು ಜಾಗ ಕೊಡ್ತೀವಿ ಅಂತ ಹೋಗಿ ನೋಡಕ್ ಹೋಗಿದ್ದೆ ಆಸ್ ಎ ರೂರಲ್ ಡಿಸ್ಟ್ರಿಕ್ಟ್ ಜಡ್ಜ್ ಅಲ್ಲಿ ಹೋದ್ರೆ ಏರ್ಟೆಲ್ ತಮಿಳ್ನಾಡು ಸಿಗುತ್ತೆ ನಮ್ದಲ್ಲ ಇವೆಲ್ಲ ನೋಡಿ ಯಾರನ್ನೂ ಕೂಡ ಆರೋಪಿಗಳು ಅಷ್ಟು ದಡ್ರಲ್ಲ ತಮ್ದೇ ಗಾಡಿ ತೆಗೆದುಕೊಂಡೋಗಿ ಎಲ್ಲ ಸಾಕ್ಷಿಗಳನ್ನ ಪೊಲೀಸ್ನವ್ರಿಗೆ ಒದಗಿಸ್ಕೊಟ್ಬಿಟ್ಟು ಆಯ್ತು ಸ್ವಾಮಿ ತಗೊಳ್ಳಿ ಇಲ್ಲ ಗಾಡಿ ಇಲ್ದ್ರೆ ಬಾಡಿಗೆ ತಗೊಂಡಿರೋ ಗಾಡಿ Kildare in Tamil friend in car number accounts put roads. Then is it a new thing? Is it a new thing? Then, especially nowadays, the CCTV is also there. People are very careful. People are very careful. They don't use their own vehicle for all those things. So, fact of this fellow obtaining the Shantraju and Shantraju to him itself completes the chain. ನೀವ್ ಅಷ್ಟು ಸಭ್ಯಸ್ತರಾಗಿದ್ದರೆ ನೀವ್ ಎಲ್ಲಿದ್ದೀರಿ ಅಂತ ಹೇಳ್ಬೇಕಾಗಿತ್ತು ಆ ದಿವ್ಸ ಆಟೋದಲ್ಲಿ ಹೋಗಿದ್ದಿದ್ರೆ ನೀವ್ ಇರಕ್ ಆಗ್ತಿರ್ಲಿಲ್ಲ ಅಲ್ಲ ಅಲ್ಲ ಆಟೋ ಆಟೋದಲ್ಲಿ ತಾವು ಹೋಗಿದ್ದಿದ್ರೆ ಈ ಸ್ಥಳದಲ್ಲಿ ಇರಕ್ ಆಗ್ತಿರ್ಲಿಲ್ಲ ಗೊತ್ತಾಯ್ತಲ್ಲ ತಾವ್ ನೋಡಿದಿರಿ ಇನ್ಫ್ಯಾಕ್ಟ್ ಯು ಆರ್ ಯು ಆರ್ ಯು ಆರ್ ಆನ್ ಆರ್ ಎನ್ ಐ ವಿಟ್ನೆಸ್ ಟು ದಿ ಇನ್ಸಿಡೆಂಟ್ ಅವನ್ ಪಾಪ ಸತ್ತೋದನ್ನು ವಿಲವಿಲ ಅಂತ ಒದ್ದಾಡ್ತಿರುವಾಗ ಎಂಟು ಸ್ಟ್ಯಾಬ್ ಇಂಜುರಿಯಿಂದ ನೀವು ವಾಪಸ್ ಸ್ಕೂಟರ್ ನಲ್ಲಿ ಅವನ್ನ ಕೂಡಿಸ್ಕೊಂಡು ಸುಖವಾಗಿ ಬಂದ್ಬಿಟ್ಟು ಶಾಂತರಾಜಕ್ ಸ್ಕೂಟರ್ ಕೊಟ್ಬಿಡ್ತೀನಿ ಅರೆರ್ ಆರ್ ಯುವರ್ ಕಾಲ್ ರೆಕಾರ್ಡ್ಸ್ ನೀವ್ ಹೇಳ್ಬೇಕಲ್ಲ ನಾನು ಅಲ್ಲಿರ್ಲಿಲ್ಲ ಅಂತ ಹೇಳೋದಿಕ್ಕೆ ನಾನು ಇಂತ ಕಡೆ ಇದ್ದೆ ಅಂತ ನೀವು ಅದ್ಯಾವುದೋ ಅಣ್ಗೊಂಡನಹಳ್ಳಿ ಹೊಸಕೋಟೆ ತಾಲ್ಲೂಕ್ನವ್ರು ಇಲ್ಲಿ ಹಂಗೆ ಬಂದಿದ್ರಿ ಅತಿ ಬೆಲೆಗೆ ಆಯ್ತು ಬೇಡ ಕಲ್ಕೆರೆ ವಿಲೇಜ್ ಬಿಟ್ಬಿಡಿ ಇಲ್ಲೇ ಇದ್ರಲ್ಲ ನೀವು ನೇಟಿವ್ ಆಫ್ ಅಂತ ಇಲ್ಲಿ ಬೇಡ ಇದ್ರಲ್ಲ ನೀವು ತೋರಿಸಿದ್ರಲ್ಲ ನೋಡಿ ಎರಡನ್ನು ತೋರಿಸಿದ್ರಿ ನಿಮ್ ಅಡ್ರೆಸ್ ತೋರ್ಸಿದಿರಲ್ಲ ಅಲ್ಲಿಂದ ಕಲ್ಕೆರೆ ವಿಲೇಜ್ ಇಂದ ಎಲ್ಲಿಗೆ ಬರ್ಬೇಕು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಆಟೋದಲ್ಲಿ ಬಾಡಿಗೆಗೆ ಹೋಗಿದ್ರೆ ಅಲ್ಲಿ ಹಾಕಿರ್ತೀರಿ ನೀವು ಅಂಡ್ ಪ್ಲೇಸ್ ನೋಡಿ ಓದಿ ಶವ ಬಿದ್ದ ಸ್ಥಳ ಮತ್ತೆ ನೀವು ತೋರಿಸಿದ ಸ್ಥಳ ಓದಿ ಹಾ ಓದಿ ಎಷ್ಟು ದೂರ ಆಗತ್ತೆ ನಿಮ್ ಊರಿಂದ ಅಲ್ಲಿಗೆ ಅವನ್ ಬಾಡಿಗೆಗ್ ಬರ್ತಾನೆ ಒಂದು ಮನೇನು ಇಲ್ಲ ಅಲ್ಲಿ ಆ ನಾವು ನಮ್ಗೊಂದು ಕೋರ್ಟ್ ಒಂದ್ ಜಾಗ ಕೊಡ್ತೀನಿ ಅಂತ ಹೇಳಿದ್ರಲ್ಲಿ ಗೊತ್ತಾಯ್ತಲ್ಲ ಜಡ್ಜಿಗಳಿಗೆ ಮನೆ ಕಟ್ಸೋದಕ್ ಒಂದ್ ಜಾಗ ಕೊಡ್ತೀವಿ ಅಂತ ಹೋಗಿ ನೋಡಕ್ ಹೋಗಿದ್ದೆ ಅಸ್ ಎ ರೂರಲ್ ಡಿಸ್ಟ್ರಿಕ್ಟ್ ಜಡ್ಜ್ ಅಲ್ಲಿ ಹೋದ್ರೆ ಏರ್ಟೆಲ್ ತಮಿಳ್ನಾಡುಗೆ ಸಿಗುತ್ತೆ ನಮ್ದಲ್ಲ ಹಾಗಿದೆ ಆ ಪ್ಲೇಸ್ ಯಾವುದು ಉಪಯೋಗಕ್ಕೆ ಬರೋದಿಲ್ಲ ಗೊತ್ತಾಯ್ತಲ್ಲ ಅಲ್ಲಿ ಅನೇಕಾಲ ಕೋರ್ಟ್ಗೆ ಜಡ್ಜಸ್ಗೆಲ್ಲ ಜಾಗ ಬೇಕು ಅಂತ ಕೇಳ್ರೆ ಅವರು ಪಿಡಬ್ಲ್ಯೂ ಡಿ ತೋರಿಸಿದ ಜಾಗ ಅದು ಆಗೋದಿಲ್ಲ ಅದನ್ನೆಲ್ಲ ನೀವು ಆ ಜಾಗ ಎಲ್ಲ ನೋಡ್ಬಿಟ್ರೆ ಗೊತ್ತಾಗುತ್ತೆ ಲೋನ್ಲಿ ಪ್ಲೇಸ್ ಪುಣ್ಯಕ್ಕೆ ಅವತ್ತು ಯಾರೋ ಗೊತ್ತಾಗಿದೆ ಡೆಡ್ ಬಾಡಿ ಗೊತ್ತಾಗಿದೆ ಯಾರೋ ಇಂಟಿಮೇಟ್ ಮಾಡಿದ್ದಾರೆ ಆನ್ ಲುಕ್ಕರ್ ಯಾರು ತಿಳಿಸಿದಾನೆ ಅದು ಕೊಳ್ತೋಗ್ತಿತ್ತು ಕರೆಕ್ಟ್ ಮಿಸ್ಟರ್ ದಿ ಕ್ವಶನ್ ಈಸ್ ಕೊಳ್ತೇ ಹೋಗ್ಬಿಡ್ತಿತ್ತು ಇನ್ನೊಂದ್ ಎರಡು ದಿವಸ ಬಿಟ್ಟಿದ್ದರೆ ಏನು ಡಿಫಾರ್ಮೇಶನ್ ಆಗ್ಬಿಟ್ಟು ಯಾರ್ದು ಡೆಡ್ ಬಾಡಿ ಅಂತ ಕಂಡಿಯೋದಕ್ಕೆ ಕಷ್ಟ ಆಗ್ಬಿಡು ಅಲ್ಲಿಗೆ ಕರ್ಕೊಂಡು ಹೋಗಿದ್ದೀರಿ ಕರೆದಿದಿರಿ ಆತ ಅಲ್ಲಿ ಬಂದಿದ್ದಾನೆ ಈಗ ಈಜಿಟ್ ಸ್ಟೇಜ್ ಫಾರ್ ಅಷ್ಟು ಆಲ್ ದೋಸ್ ಥಿಂಗ್ಸ್ ಇನ್ ದಿ ಸ್ಕೆಚ್ ಹಾಕಿದ್ ಜಾಗ ಸೋಮಶೇಖರ್ನ ನೋಡಿದ ಜಾಗ ಸ್ಕೂಟರ್ ತೆಗೆದುಕೊಂಡ ಜಾಗ ಲೈನ್ ಸರ್ಕಲ್ ನಲ್ಲಿ ಸೋಮಶೇಖರ್ ಎಲ್ಲಿ ಬರ್ತಾನೆ ಅಂತ ವಾಚ್ ಜಾಗ ಆಕ್ಚುಲ್ ಕೊಲೆ ಮಾಡಿದ ಜಾಗ ದಿಸ್ ಇಸ್ ನಾಟ್ ಐಸೈಡ್ ಎಸ್ ಕರ್ಕೊಳ್ಳಿ ಸ್ಟೇಟ್ಮೆಂಟ್ ಇಷ್ಟೆಲ್ಲ ಹಾಕಿ ಈಗ ತಾವು ಮತ್ತೆ ಆಕೆ ಸತ್ತವರು ಒಂದು ರೂಮ್ ನಲ್ಲಿ ಇದ್ದಾಗ ಆಕೆಯ ನೆಂಟರು ಬಂದು ಮೇಲೆ ಅಟ್ಯಾಕ್ ಮಾಡಿದ್ರೆ ನೀವು ಅಕ್ಕಪಕ್ಕದನ್ನೆಲ್ಲ ಸಹಾಯ ಕೇಳಬೇಕಾಗಿತ್ತು ಮ್ಯಾನೇಜರ್ ಇದ್ರು ರಿಸೆಪ್ಷನ್ ಇದ್ರು ಕರೆಕ್ಟಪ್ಪ ನೀವೇನ್ ಮಾಡಿದ್ರಿ ನೀವ್ ಅಂತ ಕೇಳಿಲ್ಲ ನೀವೇನ್ ಕೇಳಿದಿರಿ ನೀವೇ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ನೀವು ಊಟ ಹೋದವ್ರು ಹೆಂಗೋ ಹೊರಗಡೆ ಬಂದಿದ್ರಿ ತಪ್ಪಿಸ್ಕೊಂಡು ಈ ತರ ನಾನು ಅಂತವ್ರು ಇದ್ವಿ ನಮಗೂ ಅವ್ರಿಗೂ ಸಂತೋಷ ಇತ್ತು ಒಟ್ಟಿಗೆ ಇದ್ವಿ ನಾವು ಆಗ ಅವ್ರು ನೆಂಟರೆಲ್ಲ ಬಂದ ತೊಂದರೆ ಕೊಟ್ಟಿದ್ದಾರೆ ನನ್ನನ್ನು ಕೊಳ್ಳೋದಕ್ ಬಂದಿದ್ರು ನನ್ನ ಪ್ರಿಯತಮೆಯನ್ನು ಕೊಲ್ಲದ ಹೊರಟಿದ್ದಾರೆ ಈಗ ಆದ ಕಾರಣದಿಂದ ನೀವು ನನಗೆ ರಕ್ಷಣೆ ಕೊಡಿ ಅಂತ ನೀವೇ ಪೊಲೀಸ್ ಹೋಗ್ಬಿಡ್ಬೋದಾಗಿತ್ತು ಕರೆಕ್ಟ್ ಕರೆಕ್ಟ್ ಬಟ್ ಯು ಡಿ ಯು ಡಿಡ್ ನಾಟ್ ಇನ್ಫಾರ್ಮ್ ದಿ ಪೊಲೀಸ್ ನೋ ವೈ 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 ಇಫ್ ಯು ಆರ್ ಸೋ ಡ್ಯೂಟಿಫುಲ್ ಇಫ್ ಯು ಆರ್ ಸೋ ಡ್ಯೂಟಿಫುಲ್ ಅಷ್ಟು ಕರ್ತವ್ಯ ತತ್ಪರತರೆ ಇದ್ದಿದ್ರೆ ಪೊಲೀಸ್ನವರಿಗೆ ನೀವೇ ಹೋಗಿ ಹೇಳ್ಬೇಕಾಗಿತ್ತು ಅಂತ ಎಸ್ ಬರ್ಕೊಳ್ಳಿ ನೀವೆಲ್ಲ ಬಂದು ಬಂದವ್ರನ್ನೆಲ್ಲ ಹೆಣ್ಮಕ್ಳನ್ನ ಕರ್ಕೊಂಡ್ ಬರೋ ಕೆಲ್ಸನಾ ನಿಮ್ಗೆ ಹ ನನ್ನೆಲ್ಲರೂ ಕರ್ಕೊಂಡೋಗಿ ಇಂತ ಕೆಲ್ಸಕ್ಕೆ ಸೇರ್ಸಪ್ಪ ಅಂತಲಾ ಒಕ್ಕಿಲ್ರೇ ಅಸೂಮಿಂಗ್ ನಿಮ್ಗೂ ತಂಗಿ ಇದಾರೆ ನಿಮ್ಗೂ ಅಕ್ಕ ಇದಾರೆ ತಾಯಿ ಇದಾರೆ ಹೆಣ್ಮಕ್ಳು ಇದಾರೆ ನಿಮ್ಮಲ್ಲಿ ಬೇಡಮ್ಮ ಇಂಥದಲ್ಲೆಲ್ಲ ಸಂಪಾದನೆ ಮಾಡಬಾರ್ದು ಕಷ್ಟಪಡು ಏನಾದ್ರು ಒಂದು ಯಾವ್ದಾರು ಜೆರಾಕ್ಸ್ ಸಂಗಿನಲ್ಲಿ ಕೆಲ್ಸಕ್ಕೆ ಸೇರಿಸ್ತೀನಿ ಸೇರಿಸ್ಬೇಕಾಗಿತ್ತು ಟ್ರೂ ಇಲ್ ಬೆಲ್ ರಿಜೆಕ್ಟೆಡ್ ಆಲ್ ರೈಟ್ Mm. Mm. Where is the original driving license? Where is the original driving license? You took time on 24 February to produce the original driving license before the previous court. ಇಲ್ಲ ಅಂದ್ರೆ ಅಷ್ಟೇ ಅಲ್ಲಿ ಕೇಳಾದ್ಮೇಲೆ ಆರ್ಗ್ಯುಮೆಂಟ್ ಆದ್ಮೇಲೆ ಒರಿಜಿನಲ್ ಡ್ರೈವಿಂಗ್ ಲೈಸೆನ್ಸ್ ಇದೆ ತರ್ತೀನಿ ಅಂತ ಹೇಳಿ ಅವತ್ತು ಅಡ್ಜ್ಟ್ಮೆಂಟ್ ತಗೊಂಡ್ರಿ ನರ್ಗೂ ಕೊಟ್ಟಿಲ್ಲ ಏನ್ ಮಾಡೋದ್ ಮುಂದೆ ಹ್ಮ್ ಸರಿ ಬರ್ಕೊಳ್ಳಿ ಅದು ನಿಧಾನಕ್ಕೆ ತಂದಾಗ ಇನ್ನೊಂದ್ಸತಿ ಹಾಕಿ ಅಪ್ಲಿಕೇಶನ್ ಕೊಡಿ ಮತ್ತೆ ನೋ ನೋ ಪ್ಲೀಸ್ ಡ್ಯೂ ಟು ನೋಡಿ ಅಲ್ಲಿ ಬರೆದಿದ್ದಾರೆ ಕೌನ್ಸಿಲ್ ಫಾರ್ ದಿ ಪೆಟಿಷನರ್ ಸಿಕ್ಸ್ ಟೈಮ್ ಟು ಪ್ರೊಡ್ಯೂಸ್ ದಿ ಒರ್ಜಿನಲ್ ಡ್ರೈವಿಂಗ್ ಲೈಸೆನ್ಸ್ ಆಫ್ ದಿ ಪಿಟಿಷನರ್ ಲಿಸ್ಟ್ ದಿ ಮ್ಯಾಟರ್ ನೆಕ್ಸ್ಟ್ ವೀಕ್ ಅಂತ ಸರ್ತಿ ಅಲ್ಲ ನಾಲ್ಕು ಸರ್ತಿ ಬಂದಿದೆ ಕೇಸು ಆಯ್ತು ಹೇಳಿ ಮೆರಿಟ್ಸ್ ಸೊ ಅಡ್ಮಿಟೆಡ್ಲಿ ಯು ಪ್ರೊಡ್ಯೂಸ್ ಬಿಫೋರ್ ದಿ ಪೊಲೀಸ್ ಎ ಫೇಕ್ ಲೈಸೆನ್ಸ್ ಪ್ರೊಡ್ಯೂಸ್ ಬಿಫೋರ್ ದಿ ಪೊಲೀಸ್ ಎ ಫೇಕ್ ಲೈಸೆನ್ಸ್ ಅದಕ್ಕೆ ಕೇಳಿದ್ದಾರೆ ಸಾಹೇಬರು ಒರಿಜಿನಲ್ ಕೊಡಿ ಅಂತ ಆಧಾರ್ ಕಾರ್ಡ್ ಅಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಡೀಟೇಲ್ಸ್ ಎಲ್ಲಿರುತ್ತೆ No, sorry. Yes, Berkeley.